ನಾಳೆ ಸಂಜೆಯ ಒಳಗೆ ಆ ಪಾಪಿ ಜಯದ್ರಥನನ್ನು ಕೊಲ್ಲುವೆನೆಂದು ಅರ್ಜುನನು ಪ್ರತಿಜ್ಞೆ ಮಾಡಿರುವನು. ಜಯದ್ರಥನಿಗೆ ಈ ಭೂಮಿಯ ಮೇಲೆ ಇದೇ ಕೊನೆಯ ರಾತ್ರಿ. ದುಃಖವನ್ನು ಬಿಡು. ವೀರಕ್ಷತ್ರಿಯನಾದ ನಿನ್ನ ಮಗು ಇಂದು ದೇವತೆಯಾಗಿರುವನು. ಈ 13 ದಿನಗಳಲ್ಲಿ ಎಷ್ಟು ಜನ ತಾಯಂದಿರು ತಮ್ಮ ಮಕ್ಕಳನ್ನು ಕಳೆದುಕೊಂಡಿರುವರು ಎಂಬುದನ್ನು ಯೋಚಿಸು. ಅವರೆಲ್ಲ ಧೈರ್ಯ ತೆಗೆದುಕೊಂಡಿಲ್ಲವೇ? ನೀನು ಅಳುವುದನ್ನು ಬಿಟ್ಟು ಎದೆಯೊಡೆದುಕೊಂಡಿರುವ ಮಗು ಉತ್ತರೆಗೆ ಸಮಾಧಾನ ಮಾಡು. ಅವಳ ಹೊಟ್ಟೆಯಲ್ಲಿ ಅಭಿಮನ್ಯುವಿನ ಮಗು ಬೆಳೆಯುತ್ತಿರುವುದು. ಅವಳ ಕಣ್ಣೀರನ್ನು ಒರೆಸಿ ಅವಳಿಗೆ ತಾಯಿಯಾಗಿ ಅವಳನ್ನೂ ರಕ್ಷಿಸಿಕೊ. ನಿನ್ನ ಮಗನ ಸಾವಿನ ಸೇಡನ್ನು ಅರ್ಜುನ ನಾಳೆ ತೀರಿಸಿಕೊಳ್ಳುತ್ತಾನೆ, ಇದು ಖಂಡಿತ ಎಂದು ಅವಳನ್ನು ಎಬ್ಬಿಸಿ ಉತ್ತರೆ ಬಳಿಗೆ ಕರೆದುಕೊಂಡು ಹೋದನು. ಅಲ್ಲಿ ಅವಳಿಗೂ ದ್ರೌಪದಿಗೂ ಸಮಾಧಾನ ಹೇಳಿ ಪುನಃ ಅರ್ಜುನನ ಬಳಿಗೆ ಹಿಂತಿರುಗಿದನು. ಅರ್ಜುನ ಎಂದಿನಂತೆ ಕೃಷ್ಣನ ಪೂಜೆಗಾಗಿ ಎಲ್ಲವನ್ನೂ ಸಿದ್ಧಪಡಿಸಿಕೊಂಡು ಅವನಿಗಾಗಿ ಕಾಯುತ್ತಿದ್ದನು. ಅವನು ಬಂದೊಡನೆ ಫಲಪುಷ್ಪ ಮಧುಪರ್ಕಗಳಿಂದ ಅವನನ್ನು ಪೂಜಿಸಿದನು. ಕೃಷ್ಣನು, ಅರ್ಜುನ, ಮಲಗಿಕೋ ಹೋಗು, ನಾಳಿನ ಯುದ್ಧದಲ್ಲಿ ನಿನ್ನ ವಿಜಯಕ್ಕಾಗಿ ಖಂಡಿತ ನಾನು ಶ್ರಮಿಸುತ್ತೇನೆ ಎಂದು ಹೇಳಿ ಅವನನ್ನು ಬೀಳ್ಕೊಟ್ಟು ದಾರುಕನೊಡನೆ ರಥವನ್ನು ಹತ್ತಿ ತನ್ನ ಡೇರೆಗೆ ಹೊರಟು ಹೋದನು. ಮಂಜಿನಂತೆ ಬೆಳ್ಳಗಿದ್ದ ತನ್ನ ಹಾಸಿಗೆಯ ಮೇಲೆ ಮಲಗಿದ್ದ ಕೃಷ್ಣನು ತನ್ನ ಯೋಚನೆಯಲ್ಲಿ ಮುಳುಗಿದ್ದ. ಮಧ್ಯರಾತ್ರಿಯಾದರೂ ನಿದ್ದೆ ಬಾರದು. ಎದ್ದು ಕುಳಿತು ದಾರುಕನಿಗೆ ಹೇಳಿ ಕಳುಹಿಸಿದ. ಅವನು ಬರಲು ಕೃಷ್ಣನು, ದಾರುಕ, ನಾಳೆ ಸಂಜೆಯೊಳಗೆ ಜಯದ್ರಥನನ್ನು ಕೊಲ್ಲುವೆನೆಂದು ಅರ್ಜುನ ಮಾಡಿದ ಪ್ರತಿಜ್ಞೆಯನ್ನು ನೀನೂ ಕೇಳಿರುವೆ. ದುರ್ಯೋಧನನಿಗೂ ಇದು ಗೊತ್ತು. ಅದಕ್ಕೆ ಅವನು ತಕ್ಕ ರಕ್ಷಣಾ ವ್ಯವಸ್ಥೆಯನ್ನು ಮಾಡಿರುವನು. ಅರ್ಜುನ ಮಹಾವೀರ, ಏಕಾಂಗಿಯಾಗಿ ಇಂದ್ರನ ಶತ್ರುಗಳನ್ನೂ ಸಹ ಜಯಿಸಿರುವನು. ಎಲ್ಲ ಸರಿಯೇ. ಆದರೂ ನಾಳಿನ ಪ್ರತಿಜ್ಞೆಯನ್ನು ಪೂರೈಸುವುದು ಅವನಿಗೆ ಕಷ್ಟವೆಂದೇ ನನ್ನ ಅನಿಸಿಕೆ. ಜಯದ್ರಥನ ರಕ್ಷಣೆಗೆ ನಿಂತಿರುವ ವೀರರಿಗೆ ದ್ರೋಣನೇ ಮುಂದಾಳು. ಇದು ದಕ್ಷಿಣಾಯನ. ಸೂರ್ಯನು ಬೇಗ ಮುಳುಗುವ ದಿನಗಳಿವು. ಸೂರ್ಯಾಸ್ತದೊಳಗೆ ಅರ್ಜುನ ಸೂಚಿಯ ವ್ಯೂಹವನ್ನು ತಲುಪುವುದು ಕಷ್ಟ. ಇದೇ ನನ್ನ ಭಯ. ದಾರುಕ, ನಿನಗೆ ಅರ್ಜುನನ ಮೇಲಿನ ನನ್ನ ಪ್ರೀತಿ ಎಷ್ಟೆಂಬುದು ಗೊತ್ತು. ತನ್ನ ಪ್ರತಿಜ್ಞೆ ನೆರವೇರದಿದ್ದರೆ ಅರ್ಜುನ ಅಗ್ನಿ ಪ್ರವೇಶ ಮಾಡುತ್ತಾನೆ. ಆಮೇಲೆ ನಾನು ಒಂದು ಕ್ಷಣವೂ ಬದುಕಿರಲಾರೆ.
ನಾನೂ ನಾಳೆ ನನ್ನ ಪ್ರತಿಜ್ಞೆಯನ್ನು ಮುರಿದು ಯುದ್ಧ ಮಾಡಬೇಕಾಗಿ ಬರಬಹುದು. ಅವನ ಪ್ರತಿಜ್ಞೆ ಪೂರೈಕೆಗಾಗಿ ನಾನು ನನ್ನ ಪ್ರತಿಜ್ಞೆಯನ್ನು ಮುರಿಯುತ್ತೇನೆ. ಅವನ ಕೀರ್ತಿಯನ್ನು ಉಳಿಸಲು ನಾನು ರಾಧೇಯನನ್ನು ದುರ್ಯೋಧನನನ್ನು ಕೊಲ್ಲುತ್ತೇನೆ. ನೀನು ನನ್ನ ರಥವನ್ನು ನನ್ನೆಲ್ಲ ಆಯುಧಗಳನ್ನು ಸಿದ್ಧವಾಗಿಟ್ಟಿರು. ನೀನೂ ಸಿದ್ಧನಾಗಿರು. ಯಾವಾಗ ನಾನು ವೃಷಭಸ್ವರದಲ್ಲಿ ಶಂಖವನ್ನೂದುತ್ತೇನೆಯೋ ಆಗ ನೀನು ತಡಮಾಡದೆ ಬಂದು ಬಿಡು ಎಂದನು. ಸುಮ್ಮನೆ ಕೇಳುತ್ತಿದ್ದ ದಾರುಕನು, ಕೃಷ್ಣ, ನೀನು ಸಾರಥಿಯಾಗಿರುವಾಗ ಅರ್ಜುನ ಹೇಗೆ ಸೋಲುತ್ತಾನೆ? ಆದರೂ ಅಣತಿಯಂತೆ ಸಿದ್ಧನಾಗಿರುತ್ತೇನೆ ಎಂದು ಹೇಳಿ ಹೊರಟು ಹೋದನು. ಕೃಷ್ಣನ ಹೃದಯದಿಂದ ಭಾರವೊಂದು ಇಳಿದಂತಾಗಿ ಅವನು ಹಾಯಾಗಿ ನಿದ್ರಿಸಿದ. ನಾಳಿನ ಯೋಚನೆಯಲ್ಲಿ ಅರ್ಜುನನಿಗೂ ನಿದ್ದೆ ಬಾರದು. ಅಷ್ಟೊಂದು ಅವಸರದಲ್ಲಿ ಪ್ರತಿಜ್ಞೆ ಮಾಡಿದೆಯಲ್ಲ ಎಂದ ಕೃಷ್ಣನ ಮಾತೇ ಅವನ ಮನಸ್ಸನ್ನು ಕೊರೆಯುತ್ತಿತ್ತು. ನಾಳೆ ಜಯದ್ರಥನನ್ನು ಕೊಲ್ಲಬೇಕು, ಹೇಗಾಗುತ್ತದೆಯೋ ಎಂದು ಒತ್ತಡಕ್ಕೆ ಸಿಕ್ಕಿದ ಅರ್ಜುನನಿಗೆ ಆ ನೋವಿನಲ್ಲಿಯೇ ಅರೆನಿದ್ರೆ ಬಂತು. ಇದು ಮುಂದಿನ ಭಾಗದಲ್ಲಿ ಮುಂದುವರಿಯುತ್ತದೆ.